ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಾನು ನಿಖಿಲ್ನ ನಾನು ನಿಖಿಲ್ನ ಗಿರೀಶ್ ಪೆರಡಕ. ಯಾರು ನಿಖಿಲ್ನ Girish Periadka. This is Girish Periadka Official YouTube channel. ನಾನು I am crying from some special and why we are struggling for our life, why are someone is very rich and without any problem he living and all, that's all. मैं आज का ये मौसम में, आज का ये समय में, आज का ये दिन में मेरा थॉट है, क्यों हम स्ट्रगल करता चाहते हैं, हम मुश्किल में जीवन अपना जीवन बिताते हैं और क्यों सब लोग बहुत अमीर लोग है, अमीर लोग के जैसे जीते हैं, जैसे महाराज महाराज के जैसे पैसा का कमी नहीं, सुख सुख दुख का कमी नहीं, कुछ का कुछ वो चाहते हैं वो मांग सकते हैं, कर सकते हैं। ऐसा जीवन क्यों उसको मिलता है, उसका रीज़न हम मैं बताता हूँ। वो भगवान का भगवत गीता श्री कृष्ण पर भगवान है ना, उसमें ऑलरेडी बता दिया है ये कर्म सिद्धांत के ये प्रारंभ से ये उसका रीज़न है कर्म। आपका जो जो कर्म है उसके हिसाब से भगवान आपको सब कुछ देते हैं। ಇತ್ತ ಗೊತ್ತಾಣತ್ತ ಮಾತಾಡಲ್ಲ, ಈಗ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ನಾನು ಹಿಂದಿಯಲ್ಲಿ ಇಂಗ್ಲೀಷಲ್ಲಿ ಎಲ್ಲ ಹೇಳಿದ್ದೀನಿ. ಉಸ್ಕ this is a reason only for we are struggling or someone rich or someone poor on some are struggling. Why this is a reals, this is a main reason is only karma. Karma means work is worship. This is a, this is a, these are three types of work is there. One, without expectation work. Second, with the expectation work. Third one is no need, then also we work for other, torturing to other peoples. There are three types of work is there. Okay, ಈಗ ನಮಗೆಲ್ಲ ಅನಿಸ್ತಾ ಇರ್ತದೆ, ಏನು ಗೊತ್ತುಂಟಾ, ನಮ್ಮನ್ನು ಕಾಡುವ ಒಂದು ಪ್ರಶ್ನೆ, ದಿನಾಲೂ ಕಾಡುವ ಒಂದು ಪ್ರಶ್ನೆ, ಬೆಳಿಗ್ಗೆ ಎದ್ದಾಗ ಎಲ್ಲ ಟೈಮಲ್ಲಿ ನಮಗೊಂದು ಕಾಡುವ ಒಂದು ಪ್ರಶ್ನೆ ಏನು ಗೊತ್ತುಂಟ ಗೆಳೆಯರೆ. ಇವತ್ತಿನ ವಿಷಯದಲ್ಲಿ ನಾನು ನಿಮ್ಮ ಗಿರೀಶ್ ಪೆರಿಯಡ್ಕ ಒಂದು ಸಣ್ಣ ತುಣುಕಿನ ಮೂಲಕ ನಾನು ರಿಯಾಕ್ಷನ್ ಮಾಡ್ತಾ ಇದ್ದೇನೆ. ಅದು ನಿಮಗೆ ಹೇಗೆ ಬರ್ತದೆ ಆ ಥರ ನೀವು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನು ಅಂತಂದರೆ, ನಮ್ಮನ್ನು ಯಾವಾಗಲೂ ಕಾಡ್ತಾ ಇರ್ತದೆ ಒಂದು ವಿಷಯ ಏನು ಗೊತ್ತುಂಟಾ, ಯಾಕೆ ಇನ್ನೂ ನಾವು ಉದ್ಧಾರ ಆಗಲಿಲ್ಲ, ಯಾಕೆ ನಾವು ಇನ್ನೂ ಒದ್ದಾಡ್ತಾ ಇದ್ದೇವೆ, ಯಾವ ಕೊರತೆ ನಮ್ಮಲ್ಲಿ ಇದೆ, ಎಲ್ಲ ಎಲ್ಲ ಏನಿದ್ರೂ ಏನೂ ನಮಗೆ ಕಷ್ಟ ಒಂದು ಮುಗಿತಾನೇ ಇಲ್ಲ, ಜೀವನವಿಡೀ ಕಷ್ಟ ಅಂತೇಳಿ ನರಳಾಡ್ತಾ ಇದ್ದಾರೆ. ಹಾಗೆ ಕೆಲವರು ಏನೋ ಏನು ಕಷ್ಟಪಡದೆ ಜೀವನದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ, ಸುಖ ಸಪ್ಪ ಸುಪ್ಪತ್ತಿಗೆಯಲ್ಲಿ ತೇಲಾಡ್ತಾ ಇದ್ದಾರೆ, ಅವ್ರಿಗೆ ಏನು ಬೇಕು ಅದನ್ನು ಪರ್ಚೇಸ್ ಮಾಡುವ ಲೆವೆಲಲ್ಲಿ ಇದ್ದಾರೆ.
ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗ್ತದೆ. ಅಂದರೆ ಅದಕ್ಕೆ ಕಾರಣ ಏನು ಗೊತ್ತುಂಟಾ? ಮೇಯ್ನ್ ರೀಸನ್ ದೇವರು ಕರ್ಮ ಒಂದು ಕೊಟ್ಟು ಬಿಟ್ಟಿದ್ದಾರೆ ನಮಗೆ ಮನುಷ್ಯನಿಗೆ. ಅಂದರೆ ಆ ಕರ್ಮದ ಮೂಲಕವೇ, ಅಂದರೆ ಕೆಲಸ ಕೆಲಸ ಅಂತ ಹೇಳಿದ್ರೆ ನಾವು ಮಾಡೋ ಕೆಲಸ ಅಲ್ಲ, ವೆರೈಟಿ ವೆರೈಟಿ ಆಫ್ ಕೆಲಸ ಇದೆ. ಆ ಸ್ಟೈಲಿಂದಲೇ ಭಗವಂತ ಒಂದನ್ನೇ ಕೊಟ್ಟುಬಿಡ್ತಾರೆ. ಅದೇನೆಂದರೆ ಕರ್ಮ. ಯಾರ್ಯಾರು ಏನೇನು ಕರ್ಮ ಮಾಡಿದ್ದಾರೆ ಅಂತೇಳಿ ಆ ಫಲವನ್ನೆಲ್ಲ ದೇವರು ಕೊಡೋದಲ್ವಾ. ಅವರಿಗೆ ಒಳ್ಳೆಯದು ಮಾಡಿದರೆ ಯಾವಾಗಲೂ ನೀವು ನೀವು ನೋಡಿ, ಒಳ್ಳೆಯ ಒಂದು ಕರ್ಮ ನೀವು ಮಾಡಿದರೆ, ಒಳ್ಳೆಯ ಗುಣ ಇದ್ದರೆ ಏನು ಗೊತ್ತುಂಟಾ, ಭಗವಂತ ನಿಮಗೆ ನಿಮ್ಮ ನೋಡಿ, ಭಗವಂತ ಯಾರಿಗೂ ಮೋಸ ಮಾಡೋದಿಲ್ಲ. ಒಂದು ತಿಳ್ಕೊಳ್ಳಿ, ನೀವು ಏನೇ ಮಾಡಿ ಭಗವಂತ ನಿಮ್ಮಿಂದ ಕಿತ್ತುಕೊಂಡು ಹೋದರೂ ಬೇರೆ ಕಡೆಯಿಂದ ಕೊಡಿಸ್ತಾರೆ ನಿಮಗೆ. ಅದು ಗೌರವ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಹಣ ಆಗಿರ್ಬೋದು, ಏನಬೋದು, ಯಾವುದು ನಿಮ್ಮದಲ್ಲ ಅದನ್ನು ನೀವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಭಗವಂತ ನಿಮಗೆ ಕೊಡಿಸುವುದಿಲ್ಲ. ಒಂದು ತಿಳ್ಕೊಳ್ಳಿ, ಅದೇ ಕರ್ಮ ಸಿದ್ಧಾಂತ ಪ್ರಕಾರ. ಯಾಕಂತೇಳಿದ್ರೆ ನಾವು ನಮ್ಮ ಕರ್ಮ ಯಾವಾಗ ದೇವರಿಗೆ ಪ್ರೀತಿ ಆಗ್ತದೆ ಆವಾಗ ಮಾತ್ರ ನಮಗೆ ರಿಸಲ್ಟ್ ಸಿಗ್ತದೆ ಗೆಳೆಯರೆ. ಇದನ್ನು ಅರ್ಥ ಮಾಡಿಕೊಳ್ಳಿ. ಅದು ದೇವರಿಗೆ ಯಾವಾಗ ಇಷ್ಟ ಆಗ್ತದೆ ಅದು ನನಗೆ ಸಹ ಗೊತ್ತಿಲ್ಲ, ಅದು ಭಗವಂತನಲ್ಲೇ ಕೇಳಬೇಕಷ್ಟೆ ನೀವು. ಅದಕ್ಕೆ ಕಾರಣ ಬೇಕಾದ್ರೆ ನಾನು ಹೇಳ್ತೇನೆ, ಯಾಕೆ ನಾವು ಇಷ್ಟು ಒದ್ದಾಡ್ತಾ ಇದ್ರೂ ನಮ್ಮ ಕಷ್ಟಗಳು ದಿನ ದಿನದಿಂದ ಮುಗಿತೇನೆಲ್ಲ, ಎಷ್ಟು ಒದ್ದಾಡಿದರೂ ಮುಗಿತಾ ಇಲ್ಲ ಅಂತೇಳಿ ಕಾರಣ ಅದೇ ಕರ್ಮಗಳು. ಅದರಲ್ಲಿ ಮೂರು ಕರ್ಮಗಳಿದೆ ಮೇಯ್ನಾಗಿ. ಏನು ಗೊತ್ತುಂಟಾ, ತುಂಬ ಅದರೊಳಗೆ ಹೋಗಿದ್ರೆ ತುಂಬ ಇರ್ಬೋದು. ಒಂದು ಮೂರು ಕರ್ಮಗಳೇ. ಒಂದು ಒಳ್ಳೆಯ ಕರ್ಮ. ಒಳ್ಳೆಯ ಕರ್ಮ ಅಂತೇಳಿದ್ರೆ ದೇವರನ್ನು ನಂಬಿಕೊಂಡು ಏನು ನಮಗೆ ಒಳ್ಳೆಯದು ಏನು ಬೇಕು, ಬೇ ಹತ್ತು ಜನಕ್ಕೆ ಒಳ್ಳೆಯದಾಗಿ ಏನೆಲ್ಲ ಆಗಬೇಕು ಅದನ್ನು ಮಾಡ್ತಾ ಇರೋದು. ಅದರಲ್ಲಿ ಫಲವೇ ಅಪೇಕ್ಷೆ ಇಲ್ಲ, ದೇವರು ಕೊಟ್ಟದಂತೆ ಕೊಳ್ಳೋದು. ಅರ್ಥ ಆಯ್ತಾ? ಅದು ಆಗಲಿಕ್ಕಿಲ್ಲ ಕೆಲವರಿಗೆ, ಭಾರಿ ಕಷ್ಟ ಉಂಟು. ಫಲ ಇಲ್ಲದೆ ಕೆಲಸ ಮಾಡಲಿಕ್ಕೆ, ನಾವು ಖರ್ಚು ಮಾಡಿ ಕೆಲಸ ಮಾಡೋದು ಅಂತೇಳಿದ್ರೆ ಅದು ಕಷ್ಟದ ಕೆಲಸ ಅಲ್ವಾ ಅಂತ ತಿಳ್ಕೊಳ್ಳಿ. ಅದಕ್ಕೆ ದೇವರು ಯಾವಾಗಲೂ ದೇವರ ದೇವರ ಫಲ ಕೊಡಬೇಕಾದ್ರೆ ಅಂಥ ಕೆಲಸ ಮಾಡಬೇಕು. ನಾವು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಫಲವನ್ನು ಅಪೇಕ್ಷೆ ಮಾಡದೆ. ಅಂದರೆ ನಮಗೆ ಅದು ದೇವರು ಕೊಡ್ತಾನ ಇಲ್ವಾ, ನಮಗಂತೂ ನಾವು ದೇವರಿಗೋಸ್ಕರ ಮಾಡೋದು ಅಂತೇಳಿ ಮಾಡಿದರೆ ಅದು ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗ್ತದೆ. ಆದರೆ ನಮಗೆ ನಂಬಿಕೆ ಇಲ್ಲ ಅದರ ಮೇಲೆ, ಅದು ನಿಮ್ಮ ನಿಮ್ಮ ವಿಚಾರ. ಎರಡನೇದು ಏನು ಗೊತ್ತ, ನಿಶ್ಚಿತ ಫಲ. ಅಂದರೆ ಒಂದು ಕೆಲಸ ಆಗಬೇಕು ಅಂತೇಳಿ ನಾವು ದೇವರಲ್ಲಿ ಮೊರೆ ಹೋಗಿ ಆ ಕೆಲಸವನ್ನು ಮಾಡಿಸುವುದು. ಅದರಲ್ಲೂ ಏನು ಗೊತ್ತಲ್ಲ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರ್ತದೆ. ಯಾಕಂದರೆ ನಮ್ಮ ಕೆಲಸ ಹೇಗಿರ್ತದೆ ಅಂತೇಳಿ ಗೊತ್ತಾಗೋದಿಲ್ಲ. ಅದರ ಕಾರಣ ಅಷ್ಟೇ ನಮ್ಮ ಫಲದ ಫಲದಷ್ಟೇ ನಮಗೆ ಕರ್ಮಕ್ಕೆ ಪ್ರತಿಫಲ ಸಿಗ್ಬೋದು, ದೇವರು ಕೊಡ್ಬೋದು, ಕೊಡದೇ ಇರ್ಬೋದು, ಅದು ನಂಗೆ ಗೊತ್ತಿಲ್ಲ. ಮೂರನೇದು ಏನು ಗೊತ್ತಲ್ಲ, ಅನಿಶ್ಚಿತ ಫಲ ಅಂತ ಹೇಳಿದ್ರೆ ಅನಿಶ್ಚಿತ ಫಲಗೋಸ್ಕರ ನಾವು ಫೈಟ್ ಮಾಡೋದು. ಅಂದರೆ ನಮಗೆ ಅಗತ್ಯ ಇಲ್ಲ, ಅರ್ಥ ಆಯ್ತಾ? ನಾವೀಗ ಒಂದು ಕಾರ್ ತಗೊಂಡಿದ್ದೇವೆ, ಇನ್ನೊಬ್ಬ ಬೆನ್ಸ್ ಕಾರ್ ತಗೊಂಡಿದ್ದಾನೆ, ನಮಗೆ ಅವನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಾ? ನಮಗೆ ಅಗತ್ಯ ಇಲ್ಲದರೂ ಕೂಡ ಬೇರೆಯವರಿಗೆ ಟಾರ್ಚರ್ಗೋಸ್ಕರ ನಾವು ದೇವರ ಹತ್ರ ವರ ಕೇಳ್ತೇವೆ. ಆಯೇ ಮಣ್ಣು ಮುಕ್ಕುದು ವಾಡು, ಸೈತು ಬಾಡು, ಅಂಚೆ ಬಾಡು, ಇಂಚೆ ಬಾಡು ಅಂತೇಳಿ. ಹೌದಾ? ಬೇರೆ ಬೇರೆ ರೀಸನಲ್ಲಿ ನೀವು ಬೈತಾ ಇರ್ತೀರಾ. ಅದೇನು ಗೊತ್ತಾ ನಿಮಗೆ? ಏನು ಗೊತ್ತುಂಟ, ಬೇರೆಯವ್ರಿಗೆ ಕಾಣ್ತದೆ. ನೀವು ನೋಡಿ, ಕರ್ಮದಲ್ಲಿ ಎರಡು ಒಳಾರ್ಥಗಳಿದೆ. ಕರ್ಮ ಒಂದು ಎದುರಲ್ಲಿ ತೋದು ತೋರುವ ಹಾಗೆ ಮಾಡೋದು, ಎರಡನೇದು ಇಂಡೈರೆಕ್ಟ್ ಆಗಿ ಮಾಡೋದು ಮನಸ್ಸಲ್ಲಿ. ಎರಡೂ ಡೇಂಜರಸ್ಸೇ ಗೆಳೆಯರೆ. ದೇವರಿಗೆ ನೋಡಿ, ನಾವೀಗ ಒಬ್ಬರನ್ನು ಹೊಗಳ್ತಾ ಇರ್ತೀವಿ, ಆದರೆ ಅವನ ಮನಸ್ಸಿನಿಂದ ಮನಸ್ಸಿನೊಳಗೆ ಏನನ್ನೂ ಮಾಡ್ತಾ ಇರ್ತಾನೆ, ಅವನು ದೂರ್ತಾ ಇರ್ತಾನೆ, ಅವನು ಸಪಾಯಿ ಮಾಡಬೇಕಂತ ಅಂದರೆ ಕೊಂದೇ ಬಿಡಬೇಕಂತೇಳಿ ಹೇ ಪ್ಲ್ಯಾನಿಂಗ್ ಮಾಡ್ತಾ ಇರ್ತಾನೆ, ಗೊತ್ತಿರೋದು. ಹಾಗಾದರೆ ದೇವರಿಗೆ ಗೊತ್ತಿರ್ತದೆ. ಅದಕ್ಕೆ ನಾನು ನೋಡಿದ್ದು ಎಲ್ಲದೂ ನೋಡಿ, ನಮ್ಮ ಕಾರ್ಯ ಮತ್ತು ಮನಸ್ಸು ಎರಡೂ ಈಕ್ವಲ್ ಆಗಿ ವರ್ಕ್ ಮಾಡಿದಾಗ ಮತ್ತು ದೇವರದ್ದು ಸಹ ಅದೇ ಆಸೆ ಇರುವಾಗ ಮಾತ್ರ ನಾವು ಸಕ್ಸಸ್ ಆಗಿರ್ತೀವಿ. ಆದರೆ ಸಕ್ಸಸ್ ಆಗಿದ್ದವರು ಯಾಕೆ ಸಕ್ಸಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಇದೇ ರೀಸನ್ಗೆ. ಯಾಕಂದರೆ ಅವರು ಆ ಟೈಮಲ್ಲಿ ದೇವರಿಗೆ ಇಷ್ಟ ಬಂದಾಗೆ ಕೆಲಸ ಮಾಡಿರ್ತಾರೆ ಅಂತೇಳಿ ಗೆಳೆಯರು ಹೇಳ್ತಾ ಇರ್ತೀನಿ. ಹಾಗೆ ನೋಡಿ, ನಾವು ಬೇಡದ ಫಲದಲ್ಲಿ ತುಂಬ ಇದೆ ನೋಡಿ. ತಂತ್ರ ಮಾಡಿಸ್ಬೋದು, ಯಂತ್ರ ಮಾಡಿಸೋದು, ಮಾಟ ಮಂತ್ರ ಮಾಡಿ ಏನನ್ನ ಮಾಡಿಸಿ ನಮಗೆ ಅಗತ್ಯ ಇಲ್ಲ. ಆದರೂ ಕೂಡ ಬೇರೆಯವ್ರನ್ನ ನೋಡಲಿಕ್ಕಾಗದೆ ಅವರನ್ನು ಟಾರ್ಚರ್ ಕೊಡ್ತಾ ಇರಬೇಕು ಅಂತ ಅನಿಸದೆ. ಅದಕ್ಕೆ ದೇವರು ಇಷ್ಟ ಇಷ್ಟ ಇರ್ತದ. ಕೆಲವೊಂದು ಸಾರಿ ನೋಡಿ, ಅವ್ರಿಗೆ ಏನು ತಟ್ಟುವುದೇ ಇಲ್ಲ. ನಾವು ಸುಮ್ಮನೆ ಹಣ ಖರ್ಚು, ಟೈಮ್ ಖರ್ಚು ಎಲ್ಲ ಮಾಡ್ತಾ ಇರ್ತೇವೆ ಸುಮ್ಮನೆ ನಾವೇ. ಮತ್ತು ಅವರೇ ಯಾರು ಮಾಡ್ತಾರೆ, ಬೇರೆಯವ್ರಿಗೆ ಉಪದ್ರ ಕೊಡ್ತಾರೆ, ಅವರೇ ಸುಸ್ತಾಗಿ ಹಣ ಎಲ್ಲ ಕಳ್ಕೊಂಡು ಬೀದಿಗೆ ಬಂದು ಬೀಳ್ತಾರೆ. ಆ ಥರದ್ದೆಲ್ಲ ಮಾಡಬೇಡಿ. ಯಾಕಂದರೆ ದೇವರಿಗೆ ಇಷ್ಟ ಇಲ್ಲ ಅಂದರೆ ನೀವು ಎಷ್ಟೇ ಏನೇ ಯೋಗ ದೆಸೆ ಹಿಡಿದ್ರು ಕೂಡ ನಿಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಬೇರೊಬ್ಬರನ್ನು, ಗೊತ್ತಾಯ್ತಾ ಅಲ್ಲ? ಹಾಗಾಗಿ ನೋಡಿ, ಈ ಕಾರಣದಿಂದಾಗಿ ನಮಗೆ ಜೀವನದಲ್ಲಿ ಬರೀ ಶ್ರೀಮಂತ, ನೆಮ್ಮದಿ, ಐಶ್ವರ್ಯ, ಕೆಲವರಿಗೆ ಕೊರತೆ, ಕಷ್ಟಪಡುವುದು, ದುಃಖ, ದುಮ್ಮಾನ ಇತ್ಯಾದಿಗಳು ಸಿಗುವುದು ಎಲ್ಲಿವರೆಗೆ ನಮ್ಮ ಉದ್ದೇಶದ ಕರ್ಮದ ಫಲವು ದೇವರ ಇಚ್ಛೆಯಂತೆ, ಅಂದರೆ ದೇವರಿಗೆ ಇಷ್ಟವಂತ ಹಾಗೆ ದೇವರ ಒಂದು ಪ್ರತಿಫಲದಲ್ಲಿ ಆಶೀರ್ವಾದದಲ್ಲಿ ಸೇರುವುದಿಲ್ವೋ ಅಲ್ಲಿವರೆಗೆ ನಾವು ಒದ್ದಾಡಿಕೊಂಡು ಏನೇನೋ ಮಾಡಿಕೊಂಡೇ ಇರಬೇಕಾಗ್ತದೆ. ಅದಕ್ಕೆ ಒಂದು ಫಲ ಏನು ಗೊತ್ತುಂಟ, ನೀವು ದೇವರ ನೀವು ರಾಜವೈಭೋಗವನ್ನು, ಸುಖ ಸಮೃದ್ಧಿಯನ್ನು ಪಡೀಲಿಕ್ಕೆ, ಐಶ್ವರ್ಯ, ಅಷ್ಟ ಐಶ್ವರ್ಯವನ್ನೆಲ್ಲ ಪಡೀಲಿಕ್ಕೆ ಒಂದೇ ಒಂದು ಕಾರಣ, ಅದು ಭಾಳ ಕಷ್ಟ ಇದೆ ಗೆಳೆಯರೆ. ಯಾಕಂದರೆ ನೋಡಿ, ಮನಸ್ಸು ಮತ್ತು ದೇಹದಲ್ಲಿ ನಾವು ಮಾಡುವ ಕರ್ ಕೆಲಸದಲ್ಲಿ ಏಕತೆ ಬರಬೇಕು. ಆವಾಗಲೇ ನಮಗೆ ಒಳ್ಳೆಯ ಒಂದು ದೇವರು ರಿಸಲ್ಟ್ ಕೊಡ್ತಾರೆ. ನೋಡಿ, ಕಷ್ಟ ಪಡಬೇಕು. ನೀವು ಕೆಲವರು ಹೇಳ್ತಾರೆ ಕಷ್ಟಪಡ್ತೀವಿ, ಆ್ಯಕ್ಚುಲಿ ಕಷ್ಟ ಅಲ್ಲ ಗೆಳೆಯರೆ. ನನ್ನ ಪ್ರಕಾರ ನನ್ನ ಪ್ರಕಾರ ದೇವರು ಕೊಡುವ ಒಂದು ಟಾಸ್ಕ್, ಪರೀಕ್ಷೆ. ಆದರೆ ನಾವು ಪಾಸ್ ಆಗಲೇಬೇಕು. ಇಲ್ಲಾಂದರೆ ಏನಾಗ್ತೇವೆ? ಫೈಲ್ ಆಗ್ತೇವೆ. ಫೈಲ್ ಆದರೆ ಏನಾಗ್ತದೆ? ಇನ್ನೊಂದು ಸಾರಿ ಟ್ರಯಲ್ ಮಾಡ್ತಾ ಇರಬೇಕಾಗ್ತದೆ. ಎಲ್ಲಿವರೆಗೆ ನಾವು ಜೀವನದಲ್ಲಿ ನೋಡಿ, ಕಾಲೇಜಲ್ಲಿ ಎಕ್ಸಾಮ್ ಇದ್ದು ಪಾಸಾದರೂ ಫೈಲ್ ಆದರೆ ನಡೀತದೆ. ಜೀವನದಲ್ಲಿ ಪಾಸ್ ಆಗ್ಬೋದು ನೆಕ್ಸ್ಟಲ್ಲಿ. ಹಾಗೆ ಜೀವನದಲ್ಲಿ ಕೂಡ ಸದಾ ಪಾಸ್ ಆಗ್ತಾ ಇರಬೇಕು, ಫೈಲ್ ಆಗ್ತಾ ಇರಬೇಕು. ಅದು ನಮ್ಮ ಏನು ಗೊತ್ತುಂಟ, ಗುಣವನ್ನು ನೋಡಿಕೊಂಡು ನಮ್ಮ ಕೆಲಸವನ್ನು ನೋಡಿಕೊಂಡು ಇರ್ತದೆ ಅಂತ ಹೇಳ್ದ. ಯಾಕೆ ನಿಮಗೆ ಆನ್ಸರ್ ಸಿಕ್ಕಿತ್ತಲ್ಲ ಇವತ್ತು, ಯಾಕೆ ನಾವು ಇನ್ನೂ ಸಹ ಕಷ್ಟದಲ್ಲಿದ್ದೇವೆ, ದೇವರು ಯಾವಾಗ ನಮ್ಮ ಕಷ್ಟ ಪರಿಹಾರ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಿನ ಒಳಗೆ ಮತ್ತು ಹೊರಗೆ ನಿಮ್ಮ ಕಾರ್ಯ ಒಂದೇ ಆಗಿದೆಯಾ ಚೆಕ್ ಮಾಡಿಕೊಳ್ಳಿ. ಎರಡನೇದು, ಈ ಮೂರು ರೀಸನ್ನ ಕರ್ಮಗಳನ್ನು ಹೇಳಿದ್ದೇನಲ್ಲ, ಒಂದು ಉದ್ದೇಶವೇ, ಯಾವುದೇ ಉದ್ದೇಶ ಇಲ್ಲದೆ ಭಗವಂತನಿಗೋಸ್ಕರ, ಭಗವಂತನ ಸೇವೆ, ಭಗವಂತ ನಮಗೆಲ್ಲ ಕೊಡ್ತೇನೆ ಅಂತೇಳಿ ಮಾಡುವುದು, ಅದು ಅರ್ಧಂಬರ್ಧದಲ್ಲಿ ಇರುವುದಿಲ್ಲ. ಅದಕ್ಕೆ ಹೇಳುದು, ಮನಸ್ಸಿನ ಒಳಗೆ ಮತ್ತು ಹೊರಗೆ ಎರಡೂ ಕೈಯಲ್ಲಿ ಜೋಡಿಸಿಕೊಂಡು ಭಗವಂತನೇ ಶರಣಾಗಿದ್ದೇನೆ ಅಂತ ಹೇಳ್ಬೋದು. ಅದಕ್ಕೆ ಭಗವತ್ ಯಾಕೆ ಅರ್ಜುನ ಪಾಂಡವರು ವಿನ್ ಆಗಿದ್ದಾರೆ ಅಂತ, ಸುಖ ಸಮೃದ್ಧಿ ಸಿಕ್ಕಿದರೆ, ಅಷ್ಟು ಕಷ್ಟಪಟ್ಟರು ಸಿಕ್ಕಿದ್ರು ಕೂಡ ಯಾಕೆ ಅಂತ ಹೇಳಿದ್ರೆ ನೋಡಿ, ಕೃಷ್ಣ ಹೇಳ್ತಾನೆ, ಕೃಷ್ಣ ಭಗವದ್ಗೀತೆಯಲ್ಲಿ ಬೋಧನೆ ಮಾಡ್ತಾನೆ, ಯಾರು ನನ್ನ ಜೋ ಬಿ ವ್ಯಕ್ತಿ ಸಬ್ ಕುಚ್ ಬುಲಾಕರ್ ಮೇರೆ ಶರಣ ಮೇ ಆತಾ ಹೈ, ಮೇ ಉಸ್ಕಾ ಕಷ್ಟ ದೂರ್ ಕರ್ತಾ ಹೂ ಅಂತ ಹೇಳಿದ್ದಾರೆ. ನೀವು ಹಿಂದಿಯಲ್ಲಿ ಕೇಳಿರ್ಬೋದು. ಯಾವ ಒಂದು ವ್ಯಕ್ತಿ ಎಲ್ಲವನ್ನು ಪರಿತ್ಯಾಗ ಮಾಡಿ, ಎಲ್ಲ ಸಮಾಜವನ್ನು ಪರಿತ್ಯಾಗ ಮಾಡಿ, ಸ್ವಯಂ ಸ್ವಾಮಿ ದೇವರೇ ಭಗವಂತನೇ ನಿನ್ನ ಶರಣಿಗೆ ಬಂದಿದ್ದೇನೆ, ನೀನೇ ಉದ್ಧಾರ ಮಾಡಬೇಕು ಅಂತ ಯಾವಾಗ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳುದಿಲ್ವಾ, ಅಲ್ಲಿವರೆಗೆ ಭಗವಂತ ಈ ನಮ್ಮ ಕಷ್ಟ ಇದು ಹಾಗೇ ಇರ್ತದೆ. ನಮಗೇನು ಮಾಡಲಿಕ್ಕಾಗದೆ ಒದ್ದಾಡ್ತಾ ಇರಬೇಕಾಗ್ತದೆ. ಗೊತ್ತಾಯ್ತಲ್ಲ ಅಂತ ತಿಳ್ಕೊಳ್ಳ ನಮ್ಮ ಕರ್ಮವನ್ನು. ನಮ್ಮ ಈಗ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ನಿಮಗೆ, ಯಾಕೆ ನಮ್ಮನ್ನು ಕಾಡುವ ಒಂದು ಪ್ರಶ್ನೆ, ನಾವು ಯಾಕೆ ಇನ್ನೂ ಉದ್ಧಾರ ಆಗಲಿಲ್ಲ, ಯಾಕೆ ಕಷ್ಟ ಪಡ್ತಾ ಇದ್ದೀವಿ ಅಂತ ಹೇಳಿದರೆ, ಈಗ ಆಲ್ರೆಡಿ ಹೇಳಿದ್ದೀನಿ. ಅದನ್ನು ನೀವು ಎಲ್ಲಿವರೆಗೆ ನಾವು ಸರಿ ಮಾಡಿಕೊ ಮಾಡಿಕೊಳ್ಬೋದು ಅಲ್ಲಿವರೆಗೆ ಮಾಡಿಕೊಳ್ಳೋಣ, ಒಳ್ಳೆಯವರಾಗೋಣ. ಅಂದರೆ ಒಳ್ಳೆಯವರು ಆಗಿ ಬೇರೆಯವರಿಗೆ, ಆ ಸಾವಿರ ಜನಕ್ಕೆ ಕಷ್ಟ ಬಂದವರಿಗೆಲ್ಲ ಸಪೋರ್ಟ್ ಮಾಡೋಂಥ ಹೆಲ್ಪ್ ಮಾಡೋಣ. ಯಾಕಂದರೆ ನಾವು ಕಂಜೂಸುಗಳಾಗದೆ ಹೆಲ್ಪ್ ಮಾಡೋಣ. ಅದು ಒಂದಲ್ಲ ಒಂದು ದಿವಸ ನಮಗೆ ದೇವರು ಕೊಟ್ಟೇ ಕೊಡ್ತಾನೆ ಆ ಸುಖ ಸಂಪತ್ತು ಎನ್ನನ್ನು ಹೇಳ್ತಾ ನಾನು ನಿಮ್ಮ ಗಿರೀಶ್ ಪೆರಿಯಡ್ಕ. ಜೈ ಶ್ರೀಕೃಷ್ಣ.